ಅದು ರೇಟ್ ಏನು ಗೊತ್ತಾಗ್ಲಿಲ್ಲ.
ಇದಕ್ಕೆ 38 ಹೇಳ್ತೇನೆ ರೇಟ್.
ಓಕೆ, 38 ಅಂದ್ರೆ 30+, 30 ಆಸ್ಪಾಸ್ ಐತಪ್ಪ.
ಹಾಂ. ಹಾಂ, ಐತೆ.
ಕಡಿಮೆ ರೇಟಿನ HF ಹಸುಗಳ ಮೊದಲನೇ ಸಾರಿ ಪರಿಚಯ ಮಾಡ್ಕೊ. ಆರಂಭದಲ್ಲಿ ಸಾಕೋರಿಗೆ ಇಂಥ ಹಸುಗಳ ಕರೆಕ್ಟ್ ಇಮ್ರಾನ್.
ಅಣ್ಣ, ಹಾಲು ಎರಡು ಹೊತ್ತು ಕರ್ಕೊಂಡು ಹೋಯ್ಲಿ.
ಹಂಗಾಗಿ ಹಾ ಹಾ ಅಲ್ಲ, ಚೆಕ್ ಮಾಡ್ಕೊಂಡೆ ಇಲ್ಲಿ.
ಹಾಂ, ಎರಡು ಹೊತ್ತು ಕರ್ಕೊಂಡು ಹಾಂ, ಚೆಕ್ ಮಾಡ್ಕೊಂಡು ಹೋಗಿ.
ಚೆಕ್ ಮಾಡ್ಕೊಂಡು ಇಲ್ಲಿ.
ನನಗೆ ನೋಡಪ್ಪ, ಇದು ಈ ತರ ಹೇಳೋರ್ ಬೇಕು ನನಗೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ವರ್ಷ, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಅತ್ಯಂತ ಕಡಿಮೆ ಬೆಲೆಗೆ HF ಗಳು ಬೇಕು ಅಂದ್ರಲ್ಲ, ಹಾಗಾಗಿ 30,000 25,000ಕ್ಕೆ ಸಿಗುವಂತ HF ಹಸುಗಳಿಗೆ ಸಂಬಂಧಪಟ್ಟಂತೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಎಲ್ಲಿ ಸಿಗ್ತಾ ಇದೆ ಏನು ಇವೆಲ್ಲ ವಿಚಾರ ನಿಮ್ಗೆ ಆದಷ್ಟು ಬೇಗ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ತಡ ಮಾಡೋದು ಬೇಡ. ನಮ್ಮಲ್ಲಿ ಹುಡುಗ ರೆಡಿ ಇದ್ದಾನೆ ಮಾಹಿತಿ ಕೊಡ್ಲಿಕ್ಕೆ, ಇಮ್ರಾನ್ ಅಂತ ಹೇಳಿ. ಅತ್ಯಂತ ಕಡಿಮೆ ಬೆಲೆಗೆ ಸಿಗುವಂತ HF ಮತ್ತು ಜರ್ಸಿ ಹಸುಗಳು, ಏನ್ ಸೂಲು, ಎಷ್ಟು ಹಾಲು, ಗಬ್ಬ, ಇವೆಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೀವು ಮಾತ್ರ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ತಿಲ್ಲ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಬನ್ನಿ. HF ಇದೆ. ಇದು ಹಾಲನ್ನು ಈಗ ಹಾಲು ಕೊಡ್ತಾ ಇದೆ. ಎಷ್ಟು ಕೊಡ್ತಾ ಇದೆ ಹಾಲು ಇಮ್ರಾನ್? ಇದು 4-4 ಲೀಟರ್ ಹಾಲು ಕೊಡ್ತಾ ಇದೆ.
ಇದು 4-4 ಲೀಟ್ರ್ ಐತೆ. ಹಾಲು ಐತೆ.
ಇದು
ಕರ ಐತೆ.
ಕರ ಇದೆಯಾ? ಗಂಡ ಹೆಣ್ಣ?
ಹ್ಞೂ, ಕರ ಐತೆ. ಎಂಡು.
ಗಂಡ ಹೆಣ್ಣು ಕರ.
ಹೆಣ್ಣು ಹೆಣ್ಣು. ಹಾಂ.
ಲಾಟ್ರಿ. <laughs> ಏನ್ ರೇಟ್ ಹೇಳ್ತಾ ಇದ್ರಿ ಇಮ್ರಾನ್?
ಇದಕ್ಕೆ 38 ಹೇಳ್ತೇನೆ.
38.
ಹಾಂ.
ಓ, ವೆರಿ ನೈಸ್. ಎಷ್ಟನೇ ಹಲ್ಲಿದು?
ಇದು ನಾಲ್ಕಲ್ಲು.
ನಾಲ್ಕಲ್ಲು. 38ಕ್ಕೆ ಕಡಿಮೆ ರೇಟಿನ HF ಇದು ಬೇಕಿರೋದು ನನಗೆ ಇಂಪಾರ್ಟೆಂಟ್. ಇದು ಈಗ ಫೈನಲ್ ಅಂತ ಬಂದ್ರೆ ಏನ್ ಬಿಟ್ಕೊಡ್ತೀನಿ ಇಮ್ರಾನ್?
32 ಅಂದ್ರೆ ಬಿಟ್ಕೊಡ್ತೇನೆ. ಹಾಂ.
32ಗೆ ನೋಡ್ರಪ್ಪ, ನಾಲ್ಕು ಹಲ್ಲಿಂದು ಎರಡನೇ ಸೂಲ್ ಅಂದ್ರಲ್ಲ, ಎರಡನೇ ಸೂಲಿಂದು ರೆಡಿ ಇದೆ.
ಹಾಂ, ಎರಡನೇ ಸೋಲು.
ಕೇವಲ 35ಗೆ, 30 ಪ್ಲಸ್ಗೆ ಸಿಗುತ್ತೆ ನಿಮಗೆ. ಹೆಚ್ಚು ಕಡಿಮೆ ನೀವು ಮಾತಾಡ್ಕೊಂಡ್ರೆ ನಿಮ್ಮ ನಿಮ್ಮ ಹಿಂಗೆ ವ್ಯವಹಾರದ ಮೇಲೆ ಇನ್ನೂ ಬಿಡುವು ಆಗ್ಬೋದು ಅಂತ ಹೇಳ್ತಾರೆ. ಚೆನ್ನಾಗಿದೆ ಇಮ್ರಾನ್ ಹತ್ರ ತುಂಬ ಕಡಿಮೆ ರೇಟಿನ HF ಇದೆ. ಮತ್ತೆ ಯಾವ್ದಿದೆ ಇಮ್ರಾನ್?
ಇದು ಹಾಲಿಂದು, ಇದನ್ನು ಹಾಲಿಂದು.
ಇದೊಂದು ಇದೆಯಲ್ಲ, ಇದು ಹಾಲಿಂದ?
ಹಾಂ.
ಓ ಸೂಪರ್, ಇದು ಬಾರಿ ಚಂದ ಐತಿ.
ಇದು 4.5 ಲೀಟ್ರ್ ಹಾಲು ಐತೆ.
4.5 ಲೀಟ್ರು.
ಹಾಂ, ಇದ್ರದ್ದು ಕರ ಐತೆ.
ಇದು ಕರ ಐತಾ?
ಹಾಂ, ಹೋರಿ ಕರ.
ಹೆಣ್ಣ ಗಂಡು ಕರ? ಓಕೆ, ಹೋರಿ ಗಂಡುಗರ.
ಹಾಂ.
ಸೂಲೇನಪ್ಪ ಇದು?
ಇದು ಮೂರನೇ ಸೂಲಿಂದು.
ಮೂರನೇ ಸೂಲು.
ಹಾಂ. ಹಾಂ.
ಹಾಲಿನ ಭರವಸೆ ಏನೈತಿ ಇದು?
ಇದು 4.5 ಲೀಟ್ರ್, ಎರಡು ಹೊತ್ತು ಕರ್ಕೊಂಡು ಹಿಡ್ಕೊಂಡು ಹೋಗ್ಲಿ ರೈತರು.
4.5 2 ಹೊತ್ತು ನೀವು ಕರೆದು ಬಿಟ್ಟು ಒಯ್ರಿ ಅಂತಾರೆ.
ಹಾಂ.
ಇದು ಮಾತು ಅಂದ್ರೆ ನಾನು ಇದು ಒಪ್ಕೊಂತೀನಪ್ಪ. ಏನ್ ರೇಟ್ ಏನ್ ಹೇಳ್ತೀರಿ ಇಮ್ರಾನ್?
ಇದಕ್ಕೆ 44 ಹೇಳ್ತೇನೆ.
44.
ಹಾಂ.
ನೋಡ್ರಪ್ಪ, ಲಾಸ್ಟ್ ಬಿಡುವು ಏನಾದ್ರು ಹಿಂಗೆ ಕೊಡ್ತೀನಿ ಅಂದ್ರೆ ಇಮ್ರಾನ್?
35 ಅಂದರೆ ಬಿಡ್ತೇನೆ.
35ಗೆ ನೋಡಪ್ಪ, ರೆಡಿ ಇರುವಂಥದ್ದು HF ಇದೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ 30+ ಸಿಗುವಂತ ಹಸುಗಳೆಲ್ಲ ಇಲ್ಲಿ ಇಮ್ರಾನ್ ಹತ್ರ ಇದಾವೆ.
ಚೆನ್ನಾಗಿದೆ ಇಮ್ರಾನ್. ನನ್ಗೆ ಇದು ಬೇಕು ಕಡಿಮೆ ರೇಟ್ನ ಹಸುಗಳು.
ಹ್ಞೂ
ಈಗ ಒಂದೇ ಸತಿ ಜಾಸ್ತಿ ರೇಟಿಂದ ಅಂದ್ರೆ ಕೆಲವರು ಹೆದರುತ್ತಾರೆ.
ಹ್ಞೂ
ಆರಂಭದಲ್ಲಿ ಸಾಕೋರಿಗೆ ಇಂಥ ಹಸುಗಳ ಕರೆಕ್ಟ್ ಇಮ್ರಾನ್.
ಅಣ್ಣ, ಹಾಲು ಎರಡು ಹೊತ್ತು ಕರ್ಕೊಂಡು ಹೋಯ್ಲಿ.
ಹಂಗಾಗಿ ಹಾ ಹಾ ಅಲ್ಲ, ಚೆಕ್ ಮಾಡ್ಕೊಂಡೆ ಇಲ್ಲಿ.
ಹಾ, ಎರಡು ಹೊತ್ತು ಕರ್ಕೊಂಡು. ಹಾ, ಚೆಕ್ ಮಾಡ್ಕೊಂಡು ಹೋಗಿ.
ಚೆಕ್ ಮಾಡ್ಕೊಂಡು ಇಲ್ಲಿ.
ನನ್ಗೆ ನೋಡಪ್ಪ, ಇದು ಈ ತರ ಹೇಳೋರು ಬೇಕು ನನಗೆ, ರೈತರಿಗೆ ಭರವಸೆ ಬೇಕು.
ಹ್ಞೂ, ಇದು 4 ಲೀಟ್ರ್ ಐತೆ, ಇದು 3.5 ಲೀಟ್ರ್.
ಹಾ,
ಇದು ಮೇಸ್ಕನಾಗ 4 ಲೀಟ್ರ್ ಮೇಲೆ ಬರ್ತೈತಿ ಇದನ್ನ.
ನಾವ್ ಹೆಂಗ್ ಮೇಯಿಸ್ತೀವಿ ಹಂಗೆ ಬಿಡು, ಅದೆಲ್ಲ ನನಗೆ ಕರೆಕ್ಟ್ ಹೇಳಿದ್ರಲ್ಲ, ಇದು
ಹಾಂ
ಹಾ,
ನ್ಯಾಯವಾಗಿ ಹೇಳುವಂತ ರೇಟು ಮತ್ತೆ ಬೆಲೆ ನನ್ಗೆ ಇಷ್ಟಪಡ್ತೀನಿ, ರೈತರನ್ನು ಖುಷಿ ಪಡ್ತಾರೆ.
ಅದು ಗಬ್ಬದ ಅಣ್ಣ.
ಚೆನ್ನಾಗಿದೆ. ಇದು ಗಬ್ಬ ಐತಲ್ಲ, ಇದು ಜರ್ಸಿ.
ಹಾಂ,
ಓಕೆ, ಯಾವ ಬ್ರೀಡ್ ಇದು?
ಜರ್ಸಿ.
ಜರ್ಸಿ ಬರುತ್ತಲ್ಲ.
ಹ್ಞೂ,
ಓಕೆ, ಎಷ್ಟನೇ ಸೂಲ್ ಐತಪ್ಪ ಇಮ್ರಾನ್ ಇದು?
ಎರಡನೇ ಸೂಲಿಂದು.
ಎರಡನೇ ಸೂಲಲ್ಲಿರುವಂತ ಹಸು ಇದು. ಈಗ ಗಬ್ಬನಾ?
ಹಾಂ, ಗಬ್ಬ.
ಓಕೆ, ಹಲ್ಲು ಏನಿದೆ ಇದು?
ನಾಲ್ಕಲ್ಲು.
ನಾಲ್ಕಲ್ಲು. ಓಕೆ ಓಕೆ ಓಕೆ, ಏನು ರೇಟ್ ಏನು ಹೇಳ್ತಾ ಇದೆ ಇಮ್ರಾನ್?
ಇದಕ್ಕೆ 42 ಹೇಳಿದ್ದೀನಿ.
42.
ಹ್ಞೂ.
ವಾ, ವೆರಿ ನೈಸ್. ಈಗ ಇನ್ನು ಎಲ್ಲ ನೆರಿಗೆ ಗಿರಿಗೆ ಇನ್ನೂ ತುಂಬ ಐತೆ, ಬಿಡುತ್ತೆ ಅನ್ಸುತ್ತೆ ಎಲ್ಲ, ಇನ್ನು ತೊಡೆ ಬಿಡೋದು.
ಹಾಂ, ಇನ್ನೂ 15ರಿಂದ 20 ದಿನ ಟೈಮ್ ಐತೆ. ಈ ದಿನ ಒಂದು 4-5 ದಿನ ಅಂದ್ರೆ ತೊಡೆ ಬಿಡ್ತೈತೆ.
ಹಾಂ ಹಾಂ ಹಾಂ, ತೊಡೆ ಬಿಡೋದಲ್ಲ.
ಹಾಂ,
ಜರ್ಸಿ ಗಬ್ಬ ಇದೆ, 40+ ಹೇಳ್ತಿದ್ದಾರೆ. ಫೈನಲ್ ಏನು ರೇಟ್ ಇದ್ರೆ ನೀವು ಇದು ಮಾಡ್ತೀರಿ ಇಮ್ರಾನ್?
38 ಅಂದರೆ ಬಿಡ್ತೀನಿ.
ಓಕೆ, 35+ ತುಂಬ ಇರುವಂಥದ್ದು.
ಹಾಂ,
ಕಡಿಮೆ ರೇಟಿನ ಹಸುಗಳು ಅಂತೀವಲ್ಲ, ಆ ನಿಟ್ಟಿನಲ್ಲಿ ಜರ್ಸಿ ಅವರ ಹತ್ರ ಇದೆ.
500 ಹೆಚ್ಚು ಕಮ್ಮಿ ಬಿಡ್ತೇನೆ.
ಬಿಡಿದೆಯಾ?
ಹಾಂ, ಇನ್ನೊಂದು.
ಇನ್ನೊಂದು ಯಾವ್ದಿದೆ ಇಮ್ರಾನ್? ಇಮ್ರಾನ್ ಇನ್ನೊಂದು ಸಖತ್ತಾಗಿದೆ ಬಾಡಿ ಬ್ಲಾಕ್ HF.
ಹ್ಞೂ,
ಓಕೆ, ಇದೇ ಗಬ್ಬನ ಹಾಲ ಹೆಂಗೆ ಇದು?
ಇದು ಹಾಲು.
ಹಾಲ?
ಹಾಂ, 2.5 ಲೀಟ್ರ್ ಹಾಲು ಐತೆ.
ಓಕೆ ಓಕೆ, 2.5 ಲೀಟರ್ ಹಾಲು ಒಂದು ಒಮ್ಮೆಗಿದೆ.
ಹಾಲು. ಹಾಂ, ಇದು ಎರಡನೇ ಸೂಲಿಂದು.
ಸೂಲು ಏನು ಸೂಲು ಇದು?
ಹಾಂ, ಆರಲ್ಲು.
ಎರಡನೇ ಸೂಲು. ಹ್ಞೂ ಹ್ಞೂ, ಆರಲ್ಲು.
ಹಾಂ,
2.5 ಒಂದು ಹೊತ್ತಿಗೆ 2.5 ಲೀಟ್ರು ಅಂತ ಹೇಳ್ತಿದ್ದಾರೆ. ರೇಟ್ ಏನು ಹೇಳ್ತಾ ಇದ್ರಿ?
ಇದಕ್ಕೆ 30,000 ಹೇಳಕತ್ತೀನಿ.
30.
ಹಾಂ
ಓಕೆ, ಇನ್ನು ಸಿಗುತ್ತಾ ರೈತರಿಗೆ ಬಿಡುವು ಸಿಗುತ್ತೇನಪ್ಪ?
ಹಾಂ, ಸಿಗ್ತೈತೆ.
ಬಿಡುತ್ತೈತೆ, 2-3 ಸಾವಿರ ಬಿಡುತ್ತೈತೆ.
ಎಷ್ಟು? ಓಕೆ ಓಕೆ, ಒಟ್ಟು ಒಂದು 25+ ನಡೀತತೆ ನೋಡಿದ್ರೆ.
ಹಾಂ, 25ರ ಮಟ್ಟ ಬಂದರೆ.
ಏ ಬಿಡ್ರಿ, ಇನ್ನೇನ್ರಿ ಹೆಚ್ಚು ಕಡಿಮೆ.
ಹಾಂ
ನನಗೆ ಒಂದು ಫಸ್ಟ್ ವಿಡಿಯೋ ಮಾಡೋ ಖುಷಿ ಆಯ್ತು, ತುಂಬಾ ಕಡಿಮೆದು ಪರಿಚಯ ಮಾಡಿಕೊಟ್ಟಿನ ನಿಟ್ಟಿನಲ್ಲಿ. ಇನ್ನೊಂದು ಯಾವ್ದೋ ಬಂದ್ಬಿಡ್ತಲ್ಲ ಅಲ್ಲಿ, ಅದು ಹಿಡ್ಕೊಳ್ರಿ, ಅದು ಸೋಲ್ಡ್ ಔಟ್ ಆಗೋದಾ?
ಹಾಂ, ಅದನ್ನು ನಮ್ಮದೇ.
ಒಳ್ಳೆ ಹೊರಗಡೆ ಮೇಯ್ಕೊಂಡು ಬಂದಂಗೆ ಇತ್ತಲ್ಲಪ್ಪ, ಇದ್ಯಾವ್ದು?
ಹಾಂ ಹಾಂ, ಇದು ಸ್ನಾನ್.
HF.
ಹಾಂ, HF cross.
ಎಷ್ಟನೇ ಹಲ್ಲಿದು?
ಇದು ಎರಡಲ್ಲು.
ಎರಡು ಹಲ್ಲು.
ಹಾಂ
ಹಿಂಗೆ ಬರ್ಲಿ, ಹಿಂಗೆ ಬರ್ಲಿ, ಈ ಕಡೆ ಬರ್ಲಿ ಮುಂದಕ್ಕೆ. ಹಾ ಹಾ ಹಾ, ಎರಡನೇ ಹಲ್ಲ.
ಹಾಂ, ಎರಡನೇ ಹಲ್ಲು.
ಸೂಲ್ ಏನಿದೆ ಇದು?
ಇದು ಈಗ ಇದ್ರದ್ದು ಫಸ್ಟ್ನೇದು.
ಫಸ್ಟೇದಾ?
ಹಾಂ, ಕರ ಐತೆ.
ಕರ ಐತಾ?
ಹಾಂ, ಕರ ಐತೆ.
ಕರ ನೋಡ್ತೀನಿ.
ಕರ ಅಲ್ಲಿ ಗಂಡ್ಗರ.
ಹೆಣ್ಗರನ ಗಂಡ? ಗಂಡ.
ಹಾಂ,
ಓಕೆ, ಈಗ ಹಾಲು ಏನು ಕೊಡ್ತಾ ಐತಿ ಇದು?
ಇದು 3-3 ಲೀಟ್ರ್ ಐತೆ.
3+ ಐತಪ್ಪ ಹಾಲು ಇವ್ರು ಹೇಳ್ತಿರೋವಂಥದ್ದು.
ಹಾಂ,
ರೇಟ್ ಏನು ಗೊತ್ತಾಗ್ಲಿಲ್ಲ.
ಇದಕ್ಕೆ 38 ಹೇಳ್ತೇನೆ ರೇಟ್.
ಓಕೆ, 38 ಅಂದ್ರೆ 30+, 30 ಆಸ್ಪಾಸ್ ಐತಪ್ಪ.
ಹಾಂ ಹಾಂ, ಐತೆ.
ಕಡಿಮೆ ರೇಟಿನ ಹೆಚ್ಚು ಹಸುಗಳ ಮೊದಲನೇ ಸಾರಿ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನನಗೆ ದಯವಿಟ್ಟು ಕೇಳ್ತಿದ್ರಿ ಅಣ್ಣ ಕಡಿಮೆ ರೇಟ್ನ ಇದ್ರೆ ಹೇಳೋಣ ಅಂತ. ಇದು ಕಡಿಮೆ ರೇಟಿನ ಹಸುಗಳು. ನಾನು ಇವ್ರೇನ್ ಫಿಕ್ಸ್ ಇದೆಯಾ? ಫಿಕ್ಸ್ ಅಂತ ಏನಿಲ್ಲ, ಅವ್ರು ಬರ್ರಿ ರೇಟ್ ಕೇಳ್ಕೊಳ್ರಿ.
500 ಹೆಚ್ಚು ಕಮ್ಮಿ ಕೊಟ್ಟು ಬಿಡ್ತೇವೆ.
ಹಾ, ಏ ಭಾರಿ ಚೆನ್ನಾಗಿದೆ ಇಂದ.
ಹಾಂ ಹಾಂ ಎಲ್ಲಿ ಅದು?
ಹ್ಞೂ.
ಇನ್ನೊಂದು ಏನ್ ಗೊತ್ತಾ ಇಮ್ರಾನ್, ನಾನು ಕೇಳೋದು, ಈಗ ರೈತರು ಮೇಯ್ಸೋಕೆ ಇಷ್ಟಪಡ್ತಾರಪ್ಪ ಹೊರಗಡೆ.
ಇದು ಹೊರಗಡೆ ಎಲ್ಲ ಮೇಯವು ದನ, ಎಲ್ಲ ಹೊರಗಡೆ ಮೇಯವು.
ನೋಡು, ಅದು ಇಂಪಾರ್ಟೆಂಟ್.
ಇನ್ನೊಂದು ಅರ್ಧ ಗಂಟೆ ಇನ್ನು ಇದ್ದದ್ದಷ್ಟೇ ಇಲ್ಲಿ.
ಇಮ್ರಾನ್, ಈಗ ವಿಡಿಯೋದಲ್ಲಿ ಹೇಳಿರ್ತೀರಿ ಹೊರಗಡೆ ಮೇಯ್ಸೋ, ನನ್ ನಂಬಿಕೆ ಇದೆ.
ಹಾ. ಹಾ.
ಈಗ ನಿನ್ನ ಹಸುಗಳು ಇರುವಂತ ಹಸುಗಳು ಆಲ್ಮೋಸ್ಟ್ ಮೇಯ್ತವೆ ಹೊರಗಡೆ, ಇದು ನೋ ಡೌಟ್. ಹಿಡ್ಕೊಂಬರ್ರಿ, ಅದನ್ನ ನೋಡೋಣ, ಅದನ್ನ ರೇಟ್ ಕೇಳ್ಬಿಡೋಣ. ನೀವೆಲ್ಲ ಅಣ್ಣ ತಮ್ಮಂದ್ರ ಹೆಂಗಪ್ಪ? ಅದೇ ಅಂದ್ರ ಏನು ಚಿಕ್ಕಪ್ಪರು ಅಣ್ಣ ತಮ್ಮಂದ್ರು?
ಹಾ, ಎಲ್ಲ ಅಣ್ಣ ತಮ್ಮಳು, ಚಿಕ್ಕಪ್ಪಾರು. ಹಾ, ತಮ್ಮಾರು. ಹಾ.
ಸರಿ ಸರಿ. ಮೊದ್ಲೇ ನೀನ್ ಯಾಕೆ ನನ್ಗೆ ಸಿಗ್ಲಿಲ್ಲ? ಹಿಂಗ್ ಪರಿಚಯ ಮಾಡ್ಕೊಡ್ರೆ ನನ್ ರೈತರಿಗೆ ಒಳ್ಳೇದಾಗುತ್ತೆ ಅಂದ್ರೆ ನನ್ಗೆ ಒಳ್ಳೇದಾದಂಗೆ ಅಂತ. ಇದು HF ಏನು ಹೇಳ್ತೇವೆ?
HF.
ಸೂಲೇನು, ಹಾಲೇನು, ಗಬ್ಬೇನು?
ಇದು ಎರಡನೇ ಸಲಿಂದ ಆರಲ್ಲು.
ಹಾ, ಆರು ಹಲ್ಲು,
ಹಾ, 3-3 ಲೀಟ್ರ್ ಹಾಲು ಐತೆ.
3-3 ಲೀಟ್ರ್.
ಕರ ಐತೆ.
ಹ್ಮ್ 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 ಕರ ಯಾವ್ದು, ಹೆಣ್ಣ ಗಂಡ?
ಗಂಡು.
ಗಂಡ.
ಹಾ.
ಹಂಗೆ ಹಿಡ್ಕೊ, ಸ್ವಲ್ಪ ನರ ನೋಡ್ತೀವಿ, ಹಾಲಿನ ನರ.
ಹ್ಮ್.
ಹಿಡ್ಕೊಳ್ರಿ ಹಿಡ್ಕೊಳ್ರಿ ಹಿಡ್ಕೊಳ್ರಿ. ಏನ್ ರೇಟ್ ಏನ್ ಹೇಳ್ತಾ ಇದ್ರಿ ನಿಮ್ದು?
ಇದಕ್ಕೆ 36 ಹೇಳ್ತೀವಿ.
36 ಹೇಳ್ತಿದಾರಪ್ಪ.
ಹಾ, 36.
ಎಷ್ಟು ಸೂಲಲ್ಲಿ? ಸಾರಿ, ಎರಡನೇ ಸೂಲು.
ಎರಡನೇ ಸಲಿಂದ. ಹಾ.
ಹಲ್ಲು ನಾಲ್ಕ?
ಆರಲ್ಲು.
ಆರು ಹಲ್ಲು. ಓಕೆ ಓಕೆ.
ಆರಲ್ಲು.
ಇದು ಒಂದು 30ರ ಆಸುಪಾಸು ಬಂದ್ರೆ ಕೊಡ್ತೀರಾ?
ಹಾ, ಬಿಡ್ತೇವೆ.
ಹಾ, ನೋಡ್ರಿ, ಇದ್ರ ತೊಡೆ ಇನ್ನೂ ಬಿಡ್ತತೇನೋ ಏನಪ್ಪ ಇದು?
ಒಂದ್ 28ಕ್ಕಂದ್ರೆ ಬಿಡ್ತೇವೆ, ಲಾಸ್ಟ್ ಫೈನಲ್. ಹಾ.
ಎಲ್ಲ ಅಲ್ಲೇ ಆಗಿತ್ತಲ್ಲ ಕಲರ್.
ಅದೇ ಬೆಳಗ್ಗೆ ಹಾಲು ಕರ್ದೇವ. ಹಾ.
ಎಷ್ಟು ಲೀಟ್ರ್ ಕರೆದ್ರಿ?
3 ಲೀಟ್ರ್ ಐತೆ.
ಓಕೆ, 3+ ಹಾಲು.
ಹಾ. ಎರಡು ಹೊತ್ತು ಕರ್ಕೊಂಡ್ ಹಿಡ್ಕೊಂಡ್ ಹೋಗ್ಲಿ ರೈತರು. ಹಾ.
ಹಾ, ಇದು ಮಾತು ಹೇಳ್ರಿ, ಎರಡು ಹೊತ್ತು ನೀವು ಆರಾಮ ಟೆಸ್ಟ್ ಮಾಡ್ಕೊಂಡು ಒಯ್ರಿ ಅಂತೇಳಿ. ಹಂಗಾಗಿ ಈ ತರ ಭರವಸೆ ಕೊಟ್ರೆ ರೈತರು ತುಂಬಾ ಖುಷಿ ಪಡ್ತಾರಪ್ಪ. ವಿಡಿಯೋದಲ್ಲಿ ಹೇಳಿರ್ತೀರಲ್ವಾ, ರೈತರು ಬಂದು ಹಂಗೆ ಕೇಳ್ತಾರೆ, ಅಣ್ಣ ಮತ್ತೆ ನಾವು ಕರ್ಕೊಂಡೋಯ್ತು.
ಹಾ. ಎರಡು ಹೊತ್ತು ಬೇಕಾದ್ರೆ ಅವ್ರು ಬರೀ 10 ರೂಪಾಯಿ ಕೊಟ್ಟು ಅಡ್ವಾನ್ಸ್ ಎರಡು ಹೊತ್ತು ಹಿಂಡ್ಕಂದ ಆಮ್ಯಾಗಿಂದ ದುಡ್ಡು ಕೊಳ್ಳಿ.
ಹಾ, ಕೊಡ್ಲಿ.
ಊರಿಗೆ ಹೋಗಿ ಹಾಕ್ಲಿ ನಮ್ಗೆ ದುಡ್ಡು.
ಓಕೆ ಇಮ್ರಾನ್, ಇನ್ನೊಂದು ಜರ್ಸಿ ತುಂಬಾ ಚೆನ್ನಾಗಿದೆ, ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಇದು ಕಡಿಮೆ ರೇಟಿಗೆ ನಿಂತಿರುವಂತದ್ದು ಜರ್ಸಿ.
ಹಾ.
ತಡೀರಿ, ತೊಡೆ ತಗೊಳ್ತೀನಿ ಇಮ್ರಾನ್, ಸ್ವಲ್ಪ ಹಂಗೆ ಹಿಡ್ಕೊಳ್ರಿ ಹಿಡ್ಕೊಳ್ರಿ, ಹತ್ರ ಹಿಡ್ಕೊಳ್ರಿ. ಏನ್ ಚೆನ್ನಾಗ್ ಮೈತದಲ್ಲ ಹೊರಗಡೆ.
ಹ್ಮ್, ಲೋಕಲ್ ಹಸ.
ಇದು ನಾನು ಹೇಳ್ತೀನಿ ಲೋಕಲ್ ಅಂತ, ಯಾಕತ್ತಾ ನೋಡಿದ್ರೆ ಹೇಳ್ಬಿಡ್ತಾರೆ, ಏ ಇದು ಲೋಕಲ್ ಹಸು ಅಂತೇಳಿ.
ಹಾ.
ಚೆನ್ನಾಗಿ ಮೇಯ್ತದ ಹೊರಗಡೆ, ಹಾಗೆ ಹುಲ್ಲು ಗಿಡ ಹಾಕೊಂಡು ಹಕ್ಕು ಹೊಡಿ. ಏನ್ ರೇಟ್ ಹೇಳ್ತಾ ಇದೀರಿ ಇಮ್ರಾನ್?
ಇದಕ್ಕೆ 32 ಹೇಳ್ತೀನಿ.
30.
ಹಾ.
ಓಕೆ, 30+ ಇರುವಂತ ಹಸು ಅಪ್ಪ ಇದು. ಎಷ್ಟನೇ ಸೂಲು ಹಲ್ಲು ಇದು?
ಇದು ಎರಡನೇ ಹಾಲು, ಫಸ್ಟ್ನೇ ಸೋಲು.
ಎರಡನೇ ಹಲ್ಲು, ಫಸ್ಟ್ನೇ ಸೂಲು.
ಹಾ.
ಈಗ ಗಬ್ಬನಾ?
ಅಲ್ಲ, ಹಾಲು ಕರು ಐತೆ.
ಹೌದಾ?
ಹಾ.
ಅರೆ ಪರವಾಗಿಲ್ಲ, ಇನ್ನೂ ಹತ್ರ ಬರುತ್ತಾ? ಕಡಿಮೆ ಕೇಳ್ಬೋದಪ್ಪ. ನಾನು ಸುಮ್ಮನೆ ಹಿಂಗೆ ಅಂದಾಜು ಮೇಲೆ ಕೇಳಿದ್, ಒಂದು 20 25 ಹತ್ರ ಬಂದ್ರೆ ಆ ಥರ ಹೆಂಗೆ?
500 ಹೆಚ್ಚು ಕಮ್ಮಿ ಕೊಡ್ತೀವಿ. ಹಾ.
ಓಕೆ ಅಪ್ಪ, ಓಕೆ. ಯಾಕೆ ಪಾಪ ಇಲ್ಲ, ಮತ್ತೆ ನಾನು ನಿಮಗೆ ತೀರಾ ಅಂತಲ್ಲ, ನಿಮಗೂ ಅನುಕೂಲ ಆಗ್ಬೇಕು.
ಇಷ್ಟೇ ಅಂತಿಲ್ಲ, 500 ಹೆಚ್ಚು ಕಮ್ಮಿ ಕೊಡ್ತೀವಿ. ಹಾ. ನಮ್ಮ ಮಾಲಿನೊಂದು 500 ರೂಪಾಯಿ ಸಿಕ್ಕರೆ ನಾವು ಕೊಡ್ತೀವಿ.
ಹಾಂ, ಅದೇ ಅದೇ ನಿಮಗೂ ಅನುಕೂಲ ಆಗ್ಬೇಕು. ನೀವು ಪಾಪ ಅದೇ ವ್ಯಾಪಾರ ವ್ಯವಹಾರ ಮಾಡ್ಕೊಂಡಿರುವಂಥವ್ರು ಇಮ್ರಾನ್.
ಹಾ.
ರೆಡ್ ಏನು ಬರ್ತೈತಾ ಇದು ಜರ್ಸಿ?
ಜರ್ಸಿ ಆಲ್ ಬ್ಲಾಕ್ ಸ್ವಲ್ಪ.
ಜರ್ಸಿಲಿ ಹಾಂ, ಹಾಲ್ ಬ್ಲಾಕಲ್ಲಿ ಸ್ವಲ್ಪ ರೆಡ್ ಮಿಕ್ಸ್ ಇದೆ.
ಹಾ. ಹಾ, ರೆಡ್ ಐತೆ.
ಇದು ಪಿಂಕಿಶ್ ನಿಪ್ಪಲ್ ನೋಡ್ರಿ, ಇದು ಸ್ಮೂತ್ ನಿಪ್ಪಲ್ಗಳು ಇವು, ಅಂದ್ರೆ ತುಂಬಾ ಮೆದು ಬರ್ತವೆ.
ಹ್ಮ್.
ಹಾಗೆ ನಡ್ಸ್ರಿ ಸ್ವಲ್ಪ ಮುಂದೆ ನೋಡೋಣ. ಓಕೆ ಓಕೆ, ಇನ್ನೊಂದು ಇದೆ ಅಂದ್ರೆ ಅಲ್ಲ, ಎಲ್ಲಿ ಆ ಕಡೆ?
ಹಾಂ, ಆ ಕಡೆ ಐತೆ.
ಆ ಕಡೆ ಇದೆ, ನೋಡೋಣ ನೋಡೋಣ.
ಹಾಂ, ಆ ಕಡೆ. ಕಟ್ಟನಿದು.
ಕಟ್ರಿ ಕಟ್ರಿ. ತೊಡೆ ಇದು ಚೆನ್ನಾಗಿ ಇರ್ತದಲ್ಲ, ಸೋಲು ಗೊತ್ತಾ, ಕಂಡಿಡಿಬೋದ್ರಿ ಫಸ್ಟ್ ಎರಡನೇ ಸೋಲಲ್ಲಿ ತೊಡೆಗಳು.
ಹ್ಞೂ. ಫಸ್ಟ್ನೇ ಸೋಲು.
ಹಾ, ಅದೇ ಮತ್ತೆ ಕಂಡು ಹಿಡ್ಕೋಬೋದು ನಾವು.
ಹಾಂ. ಮುಕ್ತಾಯ.
ಇಲ್ಲ, ಇದು ಸಾದಿ ಇದೆ ಬಿಡ್ರಿ, ನೋಡಿದೆ ನಾನು. ನರಗಳು ಚೆನ್ನಾಗಿ ಬೀಳ್ತಾ ಇದೆ ಇದು.
ವಯಸ್ಸು ಹೋಯ್ತಲ್ಲ, ಒಂದು ಒಂದು ಹೆಸರು ಹೆಸರು ಮತ್ತೆ ಹೊಡಿ ಬಿಟ್ರಲ್ಲಿ ಅದು ಬರ ಬರ ಬಿಡತ್ತೆ, ಬಿಡಲ್ಲ.
ಹ್ಮ್.
ಹಾಲು ಹಾಲು ಬರ್ತದೆ.
ಅಂದ್ರದ.
ನಿನ್ನೆ ಬಂದು ಬಂದ.
ನಿನ್ನೆ ಬಂದವ.